ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನಿವತ್ತು ಮಾರ್ನಿಂಗ್ನಿಂದ ಬ್ಲಾಗ್ನ ಶುರು ಮಾಡ್ತೀನಿ. ನೋಡಿ, ನಮ್ಮೂರಲ್ಲಿ ಯಾವ ರೇಂಜಿಗೆ ಮಳೆ ಬರ್ತಿದೆ ಅಂತ. ಮಲೆನಾಡು ಅಂದರೆ ಒಬ್ವಿಯಸ್ಲಿ ಮಳೆ ಇರುತ್ತೆ. ಈ ಮಳೆಯಲ್ಲಿ ಅಂಡೆ ನೀರಲ್ಲಿ ಸ್ನಾನ ಮಾಡೋ ಖುಷಿ ಇದೆಯಲ್ಲ, ಅದು ಯಾರಿಗೂ ಸಿಗಲ್ಲ ನೋಡಿ. ಚಳಿ ಚಳಿಲಿ ಬಿಸಿ ಕಾಯಿಸ್ಕೊಂಡು ನೀರಂಡೆ ಉರಿ ಹಾಕೊಂಡು ನೀರಂಡೆ ನೀರಲ್ಲಿ ಸ್ನಾನ ಮಾಡಿ ಒಳ್ಳೆ ಊಟ ಮಾಡಿ ನಿದ್ದೆ ಮಾಡಿದ್ರೆ ಅಬ್ಬೋ, ಅದಕ್ಕಿಂತ ಸ್ವರ್ಗ ಮತ್ತೊಂದಿಲ್ಲ. ನಾವು ಸೋಲಾರ್ ಹಾಕ್ಸಿದ್ರೂ ಬಿಸಿಲು ಇಲ್ದಿರೋ ಕಾರಣ ನೀರಿರಲಿಲ್ಲ, ಅಂದರೆ ನೀರು ಕಾದಿರಲಿಲ್ಲ. ಸೊ ಹಾಗಾಗಿ ಇನ್ನೊಂದು ಮನೆ ನಮ್ಮದೇ ಇದೆಯಲ್ವ, ಸೊ ಅಲ್ಲಿ ನೀರಂಡೆ ಇಟ್ಕೊಂಡಿದ್ದೀವಿ. ಅದರಲ್ಲಿ ನೀರಂಡೆ ಉರಿ ಹಾಕ್ಕೊಂಡು ಬೆಚ್ಚಗೆ ಕುತ್ಕೊಂಡು ನೀರು ಕಾಯಿಸ್ಕೊತ ಹಾಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಮಳೆ ಅಂತೂ ಸಖತ್ತಾಗಿ ಬರ್ತಿದೆ. ಬೆಳಗ್ಗೆನೆ ಮಳೆ ಬರ್ತಿರೋದಕ್ಕೂ ಆಹಾ ಸಖತ್ತಾಗಿ ಅನ್ನಿಸ್ತಿದೆ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನಮ್ಮನೇಲಿ ಏನಂತ ನೋಡೋಣ ಬನ್ನಿ. ಬಿಸಿ ಬಿಸಿ ಇಡ್ಲಿ ಅಪ್ಪ, ಬಿಸಿ ಬಿಸಿ ಇಡ್ಲಿ ಮಾಡಿದರೆ ಏನು ಸಾಫ್ಟಾಗಿದೆ ಗೊತ್ತಾ? ಅದ್ರ ಜೊತೆ ಕಾಯಿ ಚಟ್ನಿ ಮತ್ತು ಬೇಳೆ ಸಾಂಬಾರು. ಇದೆಲ್ಲ ಆದ ನಂತರ ಉದ್ದಿ ನೋಡಪ್ಪ. ತಿಂಡಿ ತಿನ್ಕೊಂಡು ನಾವು ಬಂದಿದ್ದು ಫಾರ್ಮ್ ಹೌಸ್ಗೆ. ನೋಡಿ, ಫಾರ್ಮ್ ಹೌಸ್ ಎಷ್ಟು ಕೂಲಾಗಿ, ಎಷ್ಟು ಪೀಸಾಗಿ, ಎಷ್ಟು ಚಂದ ಕಾಣಿಸ್ತಿದೆ ಅಂತ. ಲೈಟಾಗಿ ಮಳೆ ಬೀಳ್ತಿದೆ, ಗಾಳಿ ಬೀಸ್ತಾ ಇದೆ. ಅಬ್ಬೋ ಸಖತ್ತು ಖುಷಿ ಆಗತ್ತೆ ಆ ಫಾರ್ಮ್ ಹೌಸಿಗೆ ಬಂದಿದ ತಕ್ಷಣ. ನಮ್ಮ ಅಮ್ಮನ ಫೇವ್ರೇಟು ಕರ್ಬೇವಿನ ಸೊಪ್ಪಿನ ಗಿಡ ಹೇಳ್ತಾ ಇದ್ರು, ನೋಡ್ಕೊಬಾ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಹೊಸ್ದಾಗಿ ಅಡಿಕೆ ಸಸಿ ಏನು ನೆಡ್ಸಿದ್ವಿ ಆ ಗಿಡಗಳು ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ. ಅಂದರೆ ಚೆನ್ನಾಗಿ ಮಳೆ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಸ್ವಲ್ಪ ಬಿಸಿಲು ಬಂದಿದೆ. ಅದು ಯಾವಾಗ ಬಿಸಿಲಿರುತ್ತೆ ಯಾವಾಗ ಮಳೆ ಬರುತ್ತೆ ಹೇಳೋಕ್ಕೆ ಆಗಲ್ಲ, ಸೊ ಪ್ರಿಡಿಕ್ಟ್ ಮಾಡೋಕ್ಕೆ ಆಗಲ್ಲ, ಹಂಗಿರತ್ತೆ. ಸೊ ತೆಂಗಿನ ಸಸಿಗಳೆಲ್ಲ ಒಂದು ವರ್ಷಕ್ಕೆ ಈ ಥರ ಬಂದಿದೆ. ಅಂದರೆ ನಾವು ತರುವಾಗಲೇ ಸ್ವಲ್ಪ ದೊಡ್ಡ ಸಸಿನೇ ತಂದಿದ್ವಿ. ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮತ್ತು DM ಮಾಡಿ ಕೇಳ್ತಾಯಿದ್ರಿ ತೋಟ ಹೇಗಿದೆ, ಪೂರ್ತಿ ಬ್ಲಾಗ್ ಮಾಡಿ ಹಾಕಿ ಅಂತ ಹೇಳ್ಬಿಟ್ಟು. ನೋಡಿ, ನಮ್ಮ ಸಪೋಟ ಗಿಡದಲ್ಲಿ 3 ಸಪೋಟೋ ಬಿಟ್ಟಿದೆ. ಇದಂತೂ ತಂದಾಗಿಂದ ಇಷ್ಟೇ ಹೈಟ್ ಇದೆ. ಇದ್ರ ಗ್ರೋತ್ ಏನು ನನಗೆ ಅಷ್ಟೇ ಏನು ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನರ್ಸರಿಲಿ ಒಂದು 10,000 ರೂಪಾಯಿಯಷ್ಟು ಫ್ರೂಟ್ಸ್ ಗಿಡ ತಂದಿದ್ದೆ. ಅದು ಯಾವ್ದ್ರದ್ದು ಅಷ್ಟೇನು ಇಂಪ್ರೂವ್ಮೆಂಟ್ ಇಲ್ಲ. ಅದಕ್ಕಿಂತ ನಾನು ಕೃಷಿ ಇಲಾಖೆಯಲ್ಲಿ ತಂದಿದ್ದ ಗಿಡಗಳೇ ತುಂಬ ಚೆನ್ನಾಗಿ ಬಂದಿದೆ. ಸುಮ್ಮನೆ 10,000 ಲಾಸ್ ಆಯಿತು ಅಲ್ಲಿ ತಂದಿದ್ದು. ಸಸಿಗಳೆಲ್ಲ ನೋಡ್ತಿದ್ದೀರಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನೂ ಚೆನ್ನಾಗಿ ಮಳೆ ಆದಮೇಲೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಮತ್ತು ತುಂಬ ಜನ ಕೇಳ್ತಿದ್ರೆ ಏನು ತೋಟನ ಹೀಗೆ ಇಟ್ಕೊಂಡಿದ್ರ, ಅಷ್ಟೊಂದು ಕಳೆ ಬೆಳೆಸ್ಕೊಂಡಿದ್ದೀರಾ, ಕಳೆ ಓಡಿಸ್ತಾ ಇರಿ ಅಂತ. ಪದೇ ಪದೇ ಕಳೆ ಓಡಿಸ್ಬಾರ್ದು. ಯಾಕಂದರೆ ಗಿಡದ ಹತ್ರ ಏನು ವೈಟ್ ರೂಟ್ಸ್ ಏನಿರತ್ತಲ್ಲ ಅದು ಕಟ್ಟಾಗತ್ತೆ. ಸೊ ಹಾಗಾಗಿ ನಾನು ಫಸ್ಟು ಸ್ಟಾರ್ಟಿಂಗು ಒಂದು 4 ಮಂತ್ಸಿಗೋ 3 ಮಂತ್ಸಿಗೋ ಒಮ್ಮೊಮ್ಮೆ ಓಡಿಸ್ತಾ ಬಂದೆ, ಆಮೇಲೆ ಓಡಿಸಿಲ್ಲ. ಡಯಾಂಚ ಹಾಕಿ ಒಂದು 6 ಮಂತ್ ಆದಮೇಲೆ ಇವಾಗ ಓಡಿಸಿದ್ದು. ಸೊ ಆ ಮಿಸ್ಟೇಕ್ ಮಾಡಬಾರ್ದು, ನಾವು ಸಾವಯವ ಕೃಷಿ ಕಡೆ ಹೋಗ್ತೀವಿ ಅಂದರೆ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ನೈಸರ್ಗಿಕವಾಗಿ ಏನು ಗೊಬ್ಬರ ಸಿಗುತ್ತೆ ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಹೊಸ್ದಾಗಿ ಹಾಕಿರುವಂತಹ ಟೀಕ್ ಮರಗಳು ಚೆನ್ನಾಗಿ ಬಂದಿದೆ. ಇದು ಹಳೆ ಗಿಡಗಳು. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಏನು ತೋಟ ನೋಡಿ ಸಖತ್ ಖುಷಿ ಪಡ್ತೀರಾ. ನಿಮ್ಮ ಖುಷಿಗಳು ನೋಡಿ ನನಗೂ ಖುಷಿ ಆಗುತ್ತೆ. ಮೇಡಮ್, ಒಂದು ಹುಡುಗಿಯಾಗಿ ಇಷ್ಟೊಂದು ಇಂಟ್ರೆಸ್ಟ್ ತೋರಿಸೋರು ಇರ್ತಾರಾ ಅಂತ ಕೇಳ್ತೀರಾ. ಪ್ರಪಂಚದಲ್ಲಿ ಎಲ್ಲ ಥರದವರು ಇರ್ತಾರಲ್ವ, ಸೊ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಕೆಲವೊಬ್ಬರಿಗೆ ಕೆಲವೊಂದರಲ್ಲಿ ಇಂಟ್ರೆಸ್ಟು. ಸೊ ನನಗೂ ಕೂಡ ಫಸ್ಟಿಂದ ಏನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಇವಾಗ ಒಂದು 2 ವರ್ಷದಿಂದ ಸಖತ್ತು ಇಂಟ್ರೆಸ್ಟ್ ಬಂದು ಇಂಟ್ರೆಸ್ಟಿಂದ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ನಮ್ಮ ಅಜ್ಜಿ ಕಷ್ಟಪಟ್ಟು ಮಾಡಿರುವಂಥ ಆಸ್ತಿ, ಅಂದರೆ ಖಾಲಿ ಏನು ಭೂಮಿ ಇತ್ತು ಅದು, ಅದನ್ನು ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಪ್ಪಾಜಿ ನಮಗೆ ಕೊಟ್ಟಿದ್ದಾರೆ. ಸೊ ನಾವು ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಲ್ವಾ. ಕಳ್ಕೊಳ್ಳೋಕ್ಕೇನು 1 ಸೆಕೆಂಡ್ ಸಾಕು. ಅದೇ ಅದರಿಂದ ನಾವೇನೋ ಒಂದು ಮಾಡಬೇಕು ಒಳ್ಳೇದು ಅಂತ ಅಂದರೆ ತುಂಬ ಟೈಮ್ ಬೇಕಾಗತ್ತೆ. ಇದು ಬಂದ್ಬಿಟ್ಟು ಲಿಚ್ಚಿ ಗಿಡ. ಸೊ ಇದು ಅಷ್ಟೇ ಇಷ್ಟೇ ಹೈಟ್ ಇದೆ. ಒಂದಷ್ಟು ಹಣ್ಣಿನ ಗಿಡ. ಈ ಸಪೋಟ ಗಿಡದಲ್ಲಂತೂ ಹೂವು ಬಿಟ್ಟಿಲ್ಲ, ಏನಿಲ್ಲ. ಹೇಳದ್ನಲ್ಲ ಅಲ್ಲಿಂದ ತಂದು ತುಂಬ ಲಾಸ್ ಆಯಿತು ಅಂತ. ಸೊ ಒಂದಷ್ಟು ಜನಕ್ಕೆ ಒಂದಷ್ಟು ವಿಷಯದಲ್ಲಿ ಆಸಕ್ತಿ ಇರತ್ತೆ. ನನಗೆ ನನ್ನ ಜೊತೆ ಇರೋ ಫ್ರೆಂಡ್ಸ್ ಎಲ್ಲ ಕೃಷಿ ಬಗ್ಗೆ ಹೇಳಿದಾಗ ನಾನು ಅನ್ಕೋತಿದ್ದೆ, ಏನಿದೆ ಇದರಲ್ಲಿ, ಏನು ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಾರಲ್ಲ, ಅಯ್ಯೋ ಕೆಲಸ ಮಾಡಿಬಿಟ್ಟು ಬ್ಯಾಂಗ್ಳೂರಿಗೆ ಕೆಲಸ ಮಾಡಿ ಒಂದಷ್ಟು ಟೈಮು ತೋಟ ಗೀಟ ತೊಗೊಂಡು ಸೆಟ್ಲ್ ಆಗಿಬಿಡ್ತೀನಿ. ಎಲ್ಲರೂ ಅದೇ ಥರ ಹೇಳೋರು, ಏನಿದೆ ಏನಿದೆ ಅಂತ. ಒಂದ್ಸರಿ ಆ ಭೂಮಿಗೆ ಇಳೀರಿ, ನಿಮಗೆ ಗೊತ್ತಾಗತ್ತೆ ಅದು ನಮ್ಮನ್ನು ಹಿಂಗೆ ಸೆಳೆಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ ಮಾವಿನ ಗಿಡ, ಈ ಚಿಗುರೆಲ್ಲ ಸ್ವಲ್ಪ ಕಟ್ ಮಾಡಿ ಹಾಕಬೇಕು. <laughs> ಎಷ್ಟು ಚಿಗುರಿದೆ ಅಲ್ವಾ. ಸೊ ಇದನ್ನೆಲ್ಲ ಕಟ್ ಮಾಡಿ ಹಾಕಬೇಕು. ನಾನು ಮಣ್ಣಿನ ಮೇಲೆ ಆಸಕ್ತಿ ಹೇಗಂತ ಅಂದರೆ, ನೋಡ್ತಾ ನೋಡ್ತಾ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರಲ್ವ, ಅವರು ಕೆಲವೊಬ್ಬರು ತೋಟದಲ್ಲಿ ಕೆಲಸ ಮಾಡೋರು ಮತ್ತು ತೋಟ ತೊಗೊಂಡು ಅವ್ರು ಕೂಡ ಮಾಡ್ತಾಯಿದ್ರು. ನನಗೂ ಅವಾಗ ಇಂಟ್ರೆಸ್ಟ್ ಬೆಳೀತು. ಅಪ್ಪಾಜಿ ಕೈಯಲ್ಲಿ ಮಾಡೋಕ್ಕಾಗಲ್ಲ, ತೋಟ ಸುಮ್ಮನೆ ಖಾಲಿ ಬಿಟ್ಟಿದ್ರು ಒಂದು 25 ವರ್ಷ. ಸೊ ನಾವೆಲ್ಲ ಹುಟ್ಟೋಕ್ಕೂ ಮುಂಚೆಯಿಂದನೂ ಖಾಲಿನೇ ಇತ್ತು. ಅವರು ಇವ್ರಿಗೆ ಕೊಡ್ತಾಯಿದ್ರು, ಅವ್ರೇನು ನೀಟಾಗಿ ನೋಡ್ಕೊತಾ ಇರಲಿಲ್ಲ. ಸೊ ಏನು ಹಾಕಿರಲಿಲ್ಲ, ಸುಮ್ಮನೆ ಅದು ಇದು ಹಾಕೊಂಡು ಕಬ್ಬೆಲ್ಲ ಹಾಕೊಂಡು ಆಮೇಲೆ ಸ್ವಲ್ಪ ಟೈಮು ಅಲ್ಲಿ ಇಟ್ಕೆ ಎಲ್ಲ ಸುಡೋಕ್ಕೆ ಶುರು ಮಾಡಿದ್ರು. ಭೂಮಿ ಹಾಳಾಗತ್ತೆ ಅಂತ ಬೇಡ ಅಂತ ಹಾಗೆ ಬಿಡಿಸಿದ್ರಂತೆ. ಸೊ ನಾವೆಲ್ಲ ಒಂದು ಇದಕ್ಕೆ ಬಂದಮೇಲೆ, ಅಂದರೆ ನಮಗೆ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕ್ಕಾಗತ್ತೆ ಅಂದಮೇಲೆ ಅಪ್ಪಾಜಿ ಹತ್ರ ಇಸ್ಕೊಂಡು ಇಲ್ಲ ನಾವು ಮಾಡ್ತೀವಿ ಅಂತ ಹೇಳಿ 3 ಜನ ಮಕ್ಳಿಗೂ ಕೊಟ್ಟರು. ಸೊ ಅವಾಗ ಇಂದ ಇಲ್ಲ, ಇಷ್ಟೆಲ್ಲ ಇಸ್ಕೊಂಡ್ಮೇಲೆ ನಾವು ಅದರಲ್ಲಿ ಏನಾದರೂ ಮಾಡಬೇಕು, ಯಾವುದೇ ಕಾರಣಕ್ಕೂ ಹಾಳು ಮಾಡಬಾರ್ದು. ನಮ್ಮಮ್ಮ ತೋಟ ಇಸ್ಕೊಳ್ಳುವಾಗ ನಂಗೆ ಅದೇ ಹೇಳಿದ್ದು, ಹೊಲ ಕೊಟ್ಟಾಗ, ಖಾಲಿ ಹೊಲ ಕೊಟ್ಟಾಗ, ಇದರಲ್ಲಿ ಒಂದು ಹುಲ್ಕಡ್ಡಿನೂ ನೀನು ಏನು ಹಾಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಕಷ್ಟಪಟ್ಟು ನಿಮ್ಮ ಅಜ್ಜಿ ಸಂಪಾದನೆ ಮಾಡಿರೋದು, ಯಾವುದೇ ಕಾರಣಕ್ಕೂ ಜೀವ ಹೋದ್ರೂ ಇದನ್ನು ಕಳ್ಕೊಬಾರ್ದು ಅಂತ. ಸೊ ಅದನ್ನು ನನ್ನ ತಲೇಲಿ ಇಟ್ಕೊಂಡು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಪಟ್ಟಿದ್ದೀನಿ. 1 ವರ್ಷ ಆಗಿದೆ ನೋಡಿ ತೋಟ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಪ್ರತಿ ಸರಿ ತೋಟಕ್ಕೆ ಬಂದಾಗ ಖುಷಿ ಪಡ್ತಾರೆ. ಅಜ್ಜಿ ಗೋರಿ ಕೂಡ ಅಲ್ಲಿ ನಮ್ಮ ಚಿಕ್ಕಪ್ಪವ್ರು ಆ ತೋಟದಲ್ಲಿದೆ. ಅವ್ರದ್ದೇ ಶಕ್ತಿಯಪ್ಪ. ಅವರು ಒಂದು ಹೆಣ್ಣಿಂಗ್ಸಾಗಿ ಇಷ್ಟೆಲ್ಲ ಮಾಡಿದಾರಲ್ವ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಕಳ್ಕೊಳ್ಳೋಕ್ಕೇನು ಒಂದು ಸೆಕೆಂಡ್ ಸಾಕು, ಕಳ್ಕೊಂಬಿಡ್ಬೋದು. ಪಡ್ಕೊಳ್ಳೋಕೆ ತುಂಬಾ ಕಷ್ಟಪಡಬೇಕು. ಸೊ ಇದನ್ನೆಲ್ಲ ನಮ್ಮ ಅಜ್ಜಿ ನೋಡ್ತಿರ್ತಾರೆ, ಅವರಿಗೆ ಎಲ್ಲೋ ಒಂದು ಕಡೆ ಖುಷಿ ಆಗತ್ತೆ ಅಂತ ಅನ್ಕೋತೀನಿ. ಅವ್ರ ಆಶೀರ್ವಾದ ಖಂಡಿತವಾಗ್ಲೂ ನಮ್ಮ ಮೇಲಿದೆ. ಮತ್ತು ನಮ್ಮ ಅತ್ತೆಯವರು ಕೂಡ ತುಂಬ ಖುಷಿ ಪಡ್ತಾರೆ, ಒಂದು ಹುಡುಗಿಯಾಗಿ ಇಷ್ಟು ಅಲ್ಲಿಂದ ಬಂದು ಇಷ್ಟೆಲ್ಲ ಓದಿ, ಸಿಟಿಲಿ ಓದಿ ಬೆಳೀತಾ ಇರೋಂಥ ಹುಡುಗಿ ನೀನು ಇಲ್ಲಿ ಬಂದು ಇಷ್ಟೆಲ್ಲ ಮಾಡ್ತೀಯ ಅಂದ್ಕೊಂಡಿರ್ಲಿಲ್ಲ ಅಂತ ಸಖತ್ ಖುಷಿ ಪಡ್ತಾರೆ. ಸೊ ಅವ್ರೆಲ್ಲರ ಸಪೋರ್ಟಿಂದನೇ ಇವತ್ತು ಇದೆಲ್ಲ ಆಗಿರೋದು. ಹಣ್ಣಿನ ಗಿಡಗಳೆಲ್ಲ ಆಗಲೇ ಹೂವು ಕಾಯೆಲ್ಲ ಬಿಡ್ತಿರೋದು ನೋಡಿದ್ರೆ ಸಖತ್ತು ಖುಷಿ ಆಗುತ್ತೆ. ಮತ್ತು ತುಂಬ ಜನ ಕಾಮೆಂಟ್ ಮಾಡ್ತೀರಾ ಪಾಸಿಟಿವ್ ಆಗಿ, ಮೇಡಮ್ ನೀವು ಮಾಡೋದು ನೋಡಿ ನಮಗೂ ಏನು ಅಗ್ರಿಕಲ್ಚರ್ ಮೇಲೆ ಇಂಟ್ರೆಸ್ಟ್ ಬರ್ತಾ ಇದೆ, ಹೇಗೆ ಮಾಡೋದು ಏನು ಅಂತ. ಯಾರು ಬೇಕಿದ್ರೂ ಮಾಡ್ಬೋದು, ಭೂಮಿ ತಾಯಿ ಬಂಜೆಲ್ಲ ಯಾರ ಕೈ ಬೇಕಾದ್ರೆ ಹಿಡಿತಾರೆ. ಒಂದೇನಂದರೆ ಶ್ರದ್ಧೆ ಭಕ್ತಿ ಇದ್ದರೆ ಯಾವ ಕೆಲಸನೂ ಅಸಾಧ್ಯ ಅಲ್ಲ. ಕಷ್ಟಗಳು ಖಂಡಿತವಾಗ್ಲೂ ಬರುತ್ತೆ, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ. ಯಾವ ಕೆಲಸದಲ್ಲಿ ಕಷ್ಟ ಇಲ್ಲ ಹೇಳಿ? ಇದ್ರಲ್ಲಂತೂ ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಕೆಲವ್ರು ಅಂತಾರೆ, ಏನ್ರಿ ಫಸ್ಟೇ ರೈತರಿಗೆ ಹುಡುಗಿರ್ ಕೊಡಲ್ಲ, ಅದ್ರಲ್ಲಿ ನೀವು ಕಷ್ಟ ಗಿಷ್ಟ ಅಂತ ಎಲ್ಲ ಹೇಳಬೇಡಿ ವಿಡಿಯೋದಲ್ಲಿ, ಅದನ್ನ ನೋಡಿ ಹುಡುಗಿ ಕೊಡಲ್ಲ ಹಾಗೆ ಹಿಂಗೆ ಹೆದರ್ಕೋತಾರೆ ಅಂತ. ಎಲ್ಲದರಲ್ಲೂ ಕಷ್ಟ ಇದೆ, ಇದ್ರಲ್ಲೂ ಕಷ್ಟ ಇದೆ. ಆದ್ರೆ ಹೊಸ್ದಾಗಿ ಮಾಡುವಾಗ ಎಲ್ಲನೂ ಕಷ್ಟನೇ, ಅದು ಹೋಗ್ತಾ ಹೋಗ್ತಾ ಸುಲಭ ಆಗೇ ಆಗತ್ತೆ. ಸೊ ರೈತರು ಗಂಡ್ಮಕ್ಳಿಗೆ ಹುಡುಗಿ ಕೊಡಲ್ಲ ಅಂತೆಲ್ಲ ಅನ್ಕೊಳ್ಳೇಬೇಡಿ. ದೇಶಕ್ಕೆ ಅನ್ನ ಹಾಕಂತ ಆ ರೈತರು ಮಕ್ಕಳಿಗೆ ಹುಡುಗಿ ಕೊಟ್ಟಿಲ್ಲ ಅಂದ್ರೆ ಇನ್ಯಾರಿಗೆ ಕೊಡೋಕೆ ಸಾಧ್ಯ ಅಲ್ವಾ? ಸೊ ನೋಡಿ, ಹೊಸ್ದಾಗಿ ಪುಟ್ಟು ಪುಟ್ಟದು ದಾಳಿಂಬೆ ಎಲ್ಲ ಬಿಟ್ಟಿದೆ. ಸೊ ನೋಡಿ ಅಂತೂ ಸಖತ್ತು ಖುಷಿ ಆಯಿತು. I hope ನಿಮ್ಮೆಲ್ಲರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ತೋಟದ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಟ್ರ್ಯಾಕ್ಟರ್ ಓಡ್ಸಿದ ಮೇಲೆ ತೋಟ ಹೇಗಿದೆ ಅಂತ ತೋರಿಸಿ ಅಂತ ಹೇಳಿದ್ರಿ. ಸೊ ಅವರೆಲ್ಲರಿಗೋಸ್ಕರ ಈ ಬ್ಲಾಗ್ನ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರೂ ಪ್ರೀತಿ, ಆಶೀರ್ವಾದ, ಆರೈಕೆ ನನ್ನ ಮೇಲಿದ್ರೆ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಸೊ ಎಲ್ಲರೂ ರೈತರಿಗೂ ಒಳ್ಳೇದಾಗಲಿ. ಸದಾಕಾಲ ನಗ್ತಾ ಇರಿ, ನಗಿಸ್ತಾ ಇರಿ. Thank you, bye.